ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸದಾ ಮನೆಯಲ್ಲೇ ಕೂತ್ಕೊಂಡು ತುಂಬಾ ಬೋರ್ ಆಗ್ತಾ ಇದೆ, ತುಂಬಾ ಸೋಮಾರಿತನ ಬರ್ತಾ ಇದೆ, ಕಷ್ಟ ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಾ ಇಲ್ಲ, ಏನೋ ಸಂಪಾದನೆ ಮಾಡ್ಬೇಕು ಅದು ಉತ್ಸಾಹ ಇಲ್ಲ, ನಿರಾಸೆನೇ ಬರ್ತಾ ಇದೆ, ಯಾವ್ದು ನಂಬಕ್ ಆಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಮನೇಲಿ ಕೂತ್ಕೊಳ್ಳೋದನ್ನು ಫಸ್ಟ್ ಬಿಡಿ, ಮನೆಯಲ್ಲಿ ಸ್ಟಕ್ ಆಗ್ಬಿಡಿ. ಯಾವ ಒಂದು ಜಾಗಗಳಿಗೆ ಭೇಟಿ ಕೊಟ್ರೆ, ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ಈ ಜಾಗಗಳಿಗೆ ಭೇಟಿ ಕೊಟ್ಟಾಗ ಅಲ್ಲಿಂದ ಎಷ್ಟು ಒಳ್ಳೆ ವೈಬ್ರೇಷನ್ ಬರುತ್ತೆ, ಎಂತಹ ಒಂದು ಅದ್ಭುತ ಜೀವನವನ್ನು ಮಾಡಬಹುದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ವಿ. ಅವಾಗ ಅವಾಗ ಇಂಥ ಜಾಗಗಳಿಗೆ ಭೇಟಿ ಕೊಡಿ. ಯಾಕೆ ಹೋಗ್ಬೇಕು, ಏನ್ ಮಾಡ್ಬೇಕು, ಅಯ್ಯೋ ಟೈಮ್ ಇಲ್ಲ ಅಂತ ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾ ಮನೆಯಲ್ಲೇ ಕೂತ್ಕೊಳ್ಬೇಡಿ. ಇದೆಲ್ಲವೂ ಸಹ ಜೀವನದಲ್ಲಿ ಬದುಕೋದಕ್ಕೆ ಒಂದು ಉತ್ಸಾಹವನ್ನ ಕೊಡುತ್ತೆ, ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ಯಾಕಂದ್ರೆ ಮನಸ್ಸು ಅನ್ನೋದು ಅಷ್ಟು ಶಕ್ತಿಯುತವಾಗಿರ್ತಕ್ಕಂಥದ್ದು. ನಾವು ಎಂತಹ ಜಾಗದಲ್ಲಿದ್ದೀವಿ, ಏನನ್ನ ನೋಡ್ತಾ ಇದ್ದೀವಿ, ಏನನ್ನ ಮಾತಾಡ್ತಾ ಇದ್ದೀವಿ, ಅದೆಲ್ಲವೂ ನಮ್ಮ ಜೀವನದಲ್ಲಿ ಯಶಸ್ಸಿಗೆ ಕಾರಣ ಆಗುತ್ತೆ. ನಮ್ಮ ಜೀವನವನ್ನು ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಬಿಡುತ್ತೆ ಅದು. ಹಾಗಾಗಿ ನಾವು ಪರಿಸರ ಇರ್ಬೋದು, ವ್ಯಕ್ತಿಗಳಿರಬಹುದು, ಅಥವಾ ಆಲೋಚನೆಗಳಿರ್ಬಹುದು, ಇದೆಲ್ಲವೂ ಸಹ ದೊಡ್ಡ ಮಟ್ಟದಲ್ಲಿರ್ಬೇಕು, ಉತ್ತಮವಾಗಿರ್ಬೇಕು. ಆಗ ಅದು ನಮ್ಮನ್ನ ಆ ಒಂದು ನಿಟ್ಟಿನಲ್ಲಿ ನಮ್ಮ ಗುರಿಯನ್ನ ಸಾಧಿಸೋದಕ್ಕೆ ಸಹಾಯ ಮಾಡುತ್ತೆ. ಅಂತಹ ಜಾಗಗಳು ಅಂತಂದ್ರೆ ಮೊದಲಿಗೆ ಒಂದು ಪಾರ್ಕ್ ಇರ್ಬೋದು, ಅಥವಾ ಯಾವ್ದಾದ್ರು ಒಂದು ಗಾರ್ಡನ್ ಇರ್ಬೋದು, ಅಂತ ಕಡೆ ಓಡಾಡೋದನ್ನ ಕಲ್ತ್ಕೊಳ್ಳಿ. ಮನೆಯಲ್ಲೇ ಕುತ್ಕೊಳ್ಬಾರ್ದು, ಒಂದ್ 10 ನಿಮಿಷನಾದ್ರೂ ಅಂತ ಜಾಗದಲ್ಲಿ ಓಡಾಡಿ. ಇದರಿಂದ ಹೊಸತನ ಅನ್ನೋದು ಕಾಣಿಸುತ್ತೆ, ತಾಜಾತನವನ್ನ ಅನುಭವಿಸ್ತೀರ. ಏನಾದ್ರೂ ಮಾಡ್ಬೇಕು, ನಮ್ಮಲ್ಲೂ ಒಂದು ಏನೋ ಹೊಸದಿರ್ಬೇಕು, ನಾವು ಹೊಸದಾಗಿ ಏನಾದ್ರೂ ಕಲಿಬೇಕು, ಹೊಸದಾಗಿ ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ಹುಮ್ಮಸ್ಸು ಬರುತ್ತೆ. ಆ ಸೋಮಾರಿತನ, ಆಲಸ್ಯ ಅನ್ನೋದು ಕಡಿಮೆ ಆಗುತ್ತೆ. ಇನ್ನು ಅವಾಗವಾಗ ಒಡವೆ ಅಂಗಡಿಗಳಿಗೆ ಭೇಟಿಯನ್ನ ಕೊಡ್ಬೇಕು. ಇದರಿಂದ ಲಾವಣ್ಯ ಅನ್ನೋದು ಜಾಸ್ತಿ ಆಗುತ್ತೆ, ಸೌಂದರ್ಯ ಅನ್ನೋದು ಜಾಸ್ತಿ ಆಗುತ್ತೆ, ಜೀವನದಲ್ಲಿ ಸೊಬಗು ಅನ್ನೋದು ಜಾಸ್ತಿ ಆಗುತ್ತೆ. ಅಂತಹ ಒಡವೆಗಳು, ಅದು ಚಿಂತಾಮಣಿ ಗೃಹ ಅಂತ ನಾವು ಲಲಿತಾ ಸಹಸ್ರನಾಮದಲ್ಲಿ ಹೇಳ್ತೀವಿ. ಅಮ್ಮನವರು ಆ ಒಂದು ಗೃಹದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಎಲ್ಲರೂ ಸಹ ಯಾವ್ದಾದ್ರು ಒಂದು ಒಡವೆ ಅಂಗಡಿಗಳಿಗೆ ಹೋಗ್ಬೇಕು ಅಂದ್ರೆ ಕೊಂಡ್ಕೊಳ್ಬೇಕು ಅನ್ನೋ ಒಂದು ಆಸೆ ಇಲ್ಲ, ಅಟ್ಲೀಸ್ಟ್ ಅದನ್ನು ನೋಡ್ಬೇಕು, ಕೊಂಡ್ಕೊಂಡ್ರೆ ಉತ್ತಮ. ಆದ್ರೆ ಕೊಂಡ್ಕೊಳ್ಬೇಕು ಅನ್ನೋ ಆತರ ಆಗ್ಲಿ, ದುಡ್ಡಿಲ್ಲದೆ ಏನೋ ಸಾಲ ಸೋಲ ಮಾಡೋದಲ್ಲ ನಾವ್ ಹೇಳ್ತಾ ಇರೋದು. ಅಂತಹ ಕೊಂಡುಕೊಳ್ಳುವಂತಹ ಒಂದು ಶಕ್ತಿ ಬರೋದಕ್ಕೆ ಅವಾಗವಾಗ ಅಂತ ಜಾಗಗಳಿಗೆ ಭೇಟಿ ಕೊಟ್ಟು ಪಾಸಿಟಿವ್ ಆಗಿ ಅದನ್ನ ಯೋಚನೆ ಮಾಡ್ತಾ, ಅಲ್ಲಿರ್ತಕ್ಕಂತಹ ಒಡವೆಗಳನ್ನ ನೋಡ್ತಾ, ಅದನ್ನ ಮೈ ಮೇಲೆ ಹಾಕೊಂಡು ನೋಡ್ತಾ, ಆ ಶೃಂಗಾರದಲ್ಲಿ ನೋಡ್ತಾ, ಅದನ್ನ ಕಲ್ಪಿಸ್ಕೊಂಡ್ರೆ, ಆ manifest ಮಾಡ್ಕೊಂಡ್ರೆ, ಅಲ್ಲಿ ಏನ್ ಅನ್ಕೊಳ್ತಾರೋ ಆ ರೀತಿ ಬದುಕುವಂತಹ ಒಂದು ಅನುಗ್ರಹ ನಿಮ್ಮ ಜೀವನದಲ್ಲಿ ಬಂದ್ಬಿಡುತ್ತೆ. ಇನ್ನು ಆ ಬ್ಯಾಂಕ್ಗಳಲ್ಲಿ ಅಥವಾ ದೊಡ್ಡ ದೊಡ್ಡ ಶಾಪುಗಳಲ್ಲಿ ದುಡ್ಡನ್ನ ಎಲ್ಲಿ ಎಣಿಸ್ತಾ ಇರ್ತಾರೋ ಅಂತ ಕಡೆ ಜಾಸ್ತಿ ಹೋದಾಗ ಅದನ್ನು ನೋಡ್ತಾ ಇದ್ರೆ ನಮ್ಮ ಜೀವನವು ಸಹ ತುಂಬಾ ಉತ್ಸಾಹಭರಿತವಾಗಿರುತ್ತೆ. ಜೀವನದಲ್ಲಿ ಹಣ ಅನ್ನೋದು ಫ್ಲೋ ಆಗೋಕ್ಕೆ ಶುರು ಆಗುತ್ತೆ, ಹಣ ಹರಿಯೋದಕ್ಕೆ ಶುರು ಆಗುತ್ತೆ. ಕಲ್ಪಿಸ್ಕೊಳ್ಬೇಕು, ಮಾಡ್ಬೇಕು. ದುಡ್ಡು ಸದಾ ಕೈಯಲ್ಲಿ ಹಿಡ್ಕೊಂಡು ಎಣಿಸ್ತಾ ಇದ್ದೀವಿ, ದುಡ್ಡು ನಮ್ಮ ಮನೇಲಿ ತುಂಬಾ ತುಂಬಿ ತುಳುಕ್ತಾ ಇದೆ, ನಮ್ಮ ಮನೆ ತುಂಬಾ ದುಡ್ಡಿದೆ, ನಮ್ಗೆಲ್ಲದಕ್ಕೂ ಸಹ ದುಡ್ಡು ನಮ್ಮ ಕೈನಲ್ಲಿ ಇದೆ ಅಂತ ಅನ್ಕೊಳ್ಬೇಕು. ಈ ರೀತಿ ಅನ್ಕೊಂಡೆ ಅಂದ್ರೆ ಅಂತ ಜಾಗಗಳಿಗೆ ಹೋದಾಗ ಅದನ್ನ ನೋಡ್ತಾ ಇರುವಾಗ ಆ ರೀತಿ ಅನ್ಕೊಳ್ಬೇಕು. ಬೇರೆ ಕೆಟ್ಟ ದೃಷ್ಟಿಯಿಂದ ಯಾವ್ದನ್ನು ಮಾಡ್ಬಾರ್ದು, ಅಪನಂಬಿಕೆ ಇರಬಾರ್ದು. ಈ ರೀತಿ ಮಾಡಿ ನೋಡಿ. ಇನ್ನು ಹೂಗಳನ್ನ ಮಾರ್ತಾ ಇರ್ತಾರಲ್ಲ, ಹೂವಿನ ಅಂಗಡಿಗಳಿರ್ಬೋದು ಅಥವಾ ಪ್ರಾಣಿಗಳ ಒಂದು ಅಂಗಡಿಗಳಿರುತ್ತೆ, ಸಾಕು ಪ್ರಾಣಿಗಳನ್ನು ಸಿಗುತ್ತಲ್ಲ ಅಂತ, ಗಿಳಿ ಇರ್ಬೋದು, ಮೊಲ ಇರ್ಬೋದು, ಚಿಕ್ಕ ಚಿಕ್ಕ ಪ್ರಾಣಿಗಳನ್ನ ಮಾರ್ತಕ್ಕಂತ ಒಂದು, ಅಥವಾ ನಾಯಿ ಮರಿ ಇರ್ಬೋದು. ಈ ತರದ ಜಾಗಕ್ಕೆ ಭೇಟಿ ಕೊಟ್ಟಾಗ ತುಂಬಾ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ, ಉತ್ಸಾಹ ಭರಿತವಾಗಿರ್ಬಹುದು. ಅಂದ್ರೆ ಮನಸ್ಸು ಪ್ರಫುಲ್ಲವಾಗುತ್ತೆ, ಮನಸ್ಸಿನಲ್ಲಿರ್ತಕ್ಕಂಥ ಕಳವಳ, ಚಿಂತೆ ಎಲ್ಲ ದೂರ ಆಗುತ್ತೆ. ಆ ಮೃದುತ್ವ ಅನ್ನೋದು ಆ ಹೂಗಳನ್ನ ನೋಡುವಾಗ, ಸುಗಂಧವನ್ನ ನೋಡುವಾಗ ಅಥವಾ ಮುಗ್ಧವಾದ ಪ್ರಾಣಿಗಳನ್ನ ನೋಡುವಾಗ ಜೀವನದಲ್ಲಿ ಏನೋ ಒಂದು ಆಸೆ ಚಿಗುರುತ್ತೆ, ಏನೋ ಒಂದು ಉತ್ಸಾಹ ಬರುತ್ತೆ. ಇಂಥ ಜಾಗಗಳಿಗೆ ಅವಾಗ ಅವಾಗ ಭೇಟಿ ಕೊಡ್ಬೇಕು. ಇನ್ನು ಮದುವೆಗಳಿಗೆ, ಪಾರ್ಟಿಗಳಿಗೆ ಕರೆಯೋದಂತೂ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಎಲ್ಲರ ಒಂದು ಜೀವನದಲ್ಲಿ ಈ ತರದೊಂದು ಬಂದೇ ಬರುತ್ತೆ. ಯಾರಾದ್ರೂ ಒಂದು ಮದುವೆ ಕರೀತಾರೆ, ಯಾವ್ದೋ ಒಂದು ಫಂಕ್ಷನ್ ಕರೀತಾರೆ, ಒಂದು ಬರ್ತ್ಡೇ ಪಾರ್ಟಿ ಕರೀತಾ ಇರ್ತಾರೆ. ಅಯ್ಯೋ ಯಾರು ಹೋಗ್ತಾರೆ ಬಿಡು, ಅಥವಾ ಖರ್ಚು ಅಂತ ಹೇಳ್ಕೊಂಡು, ಅಥವಾ ಇನ್ನೇನೋ ಬೇಜಾರಲ್ಲಿ ಹೋಗೋದಕ್ಕಿಂತ ಅಂತಹ ಜಾಗಗಳಿಗೆ ಖುಷಿ ಪಟ್ಟು ಆ ಸಂಭ್ರಮವನ್ನ ನೋಡಿ ಅದು ತುಂಬಾ ಹರ್ಷವನ್ನ ತರ್ತಕ್ಕಂಥದ್ದು, ಉಲ್ಲಾಸವನ್ನ ತರ್ತಕ್ಕಂಥದ್ದು. ಆ ವೈಬ್ರೇಷನ್ಸ್ ಇರುತ್ತಲ್ಲ, ನಮ್ಮ ಜೀವನದಲ್ಲೂ ಸಹ ನಾವು ಈ ತರ ಮಾಡ್ಬೇಕು, ಈ ತರ ಇರ್ಬೇಕು ಅಂತ ಅನ್ಕೊಳ್ಳಿ. ಇದೆಲ್ಲವೂ ಸಹ ಒಂದು manifest, ಅಂದ್ರೆ ನಾವು ದೃಢೀಕರಣ ಅಂತ ಹೇಳ್ತೀವಿ. ನಾವ್ ಎಲ್ಲಿ ಹೋದ್ರೂ ಸಹ ಒಳ್ಳೇದನ್ನ ಒಳ್ಳೆ ರೀತಿಯಲ್ಲಿ ಸ್ವೀಕಾರ ಮಾಡ್ಬೇಕು. ಅದನ್ನ ಅಸೂಯೆ ಪಡೋದಾಗ್ಲಿ ಅಥವಾ ನಮಗೆ ಈ ತರ ಎಲ್ಲ ಸಾಧ್ಯ ಆಗೋದಿಲ್ಲ ಅಂತ ಹೇಳೋದಾಗ್ಲಿ ಯಾವ ಯಾವ ಕಾರಣಕ್ಕೂ ಮಾಡ್ಬಾರ್ದು. ಅದನ್ನೆಲ್ಲ ನೋಡುವಾಗ ಒಂದು ಒಳ್ಳೆ ವೈಬ್ರೇಷನ್ ಅನ್ನು ತಗೊಳ್ಬೇಕು. ನಾವು ಜೀವನದಲ್ಲಿ ಈ ರೀತಿ ಬದುಕ್ತೀವಿ, ಈ ತರ ಉತ್ಸಾಹದಿಂದ, ಸಂತೋಷದಿಂದ, ಹರ್ಷದಾಯಕವಾಗಿ ಎಲ್ಲರ ಸೌಭಾಗ್ಯಗಳಿಂದ ನಾವು ಬದುಕ್ತಾ ಇದೀವಿ. ಅಷ್ಟೈಶ್ವರ್ಯ ನಮ್ಮ ಮನೇಲಿ ಇದೆ, ನಮ್ಮ ಹತ್ರ ಸಾಕಷ್ಟು ದುಡ್ಡು ಇದೆ, ಆರೋಗ್ಯ ಇದೆ, ಬಂಧುತ್ವ ಇದೆ, ಸ್ನೇಹ ಇದೆ, ಆ ಪರಮೇಶ್ವರ ಪರಮೇಶ್ವರಿಯ ಅನುಗ್ರಹವಿದೆ, ಆಶೀರ್ವಾದ ಇದೆ. ಹಿರಿಯರೆಲ್ಲರ ಜೊತೆ ಸಂತೋಷವಾಗಿ ನಾವು, ಅಂದ್ರೆ ಹಿರಿಯರು ಮಕ್ಕಳ ಜೊತೆ ಇಡೀ ಕುಟುಂಬ ಸಂತೋಷದಿಂದ ನಲಿತಾ ಇದ್ದೀವಿ ಅಂತ ನಾವು ಫೀಲ್ ಮಾಡ್ಕೊಂಡಾಗ, ಈ ರೀತಿ ಯೋಚನೆ ಮಾಡಿದಾಗ ಅಷ್ಟು ಅದ್ಭುತವಾದ ಒಂದು ಜೀವನವನ್ನ ಮಾಡ್ಬೋದು. ಇದೆಲ್ಲವೂ ಸಹ ಒಂದು ಗುಡ್ ವೈಬ್ರೇಷನ್ ಅನ್ನು ತಂದು ಕೊಡ್ತಕ್ಕಂಥದ್ದು. ಸದಾ ಈ ರೀತಿ ಯೋಚನೆ ಮಾಡಿ, ಏನೋ ಇಲ್ಲ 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 ಅನ್ನೋದಕ್ಕಿಂತ ಈ ತರ ಜಾಗಗಳಿಗೆ ಭೇಟಿ ಕೊಡಿ. ಆಮೇಲೆ ಯಾವಾಗ್ಲೂ ಒಳ್ಳೆಯವ್ರ ಜೊತೆ ಮಾತಾಡ್ತಾ ಇರಿ.
ಯಾರಾದ್ರೂ ಕೆಟ್ಟದಾಗಿ ಮಾತಾಡಿದ್ರೆ ಫೋನ್ ಮಾಡಾಗ್ಲಿ, ಮನೆಗೆ ಬಂದಾಗ್ಲಿ, ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗ್ಲಿ, ಅಥವಾ ಚುಚ್ಚಿ ಮಾತನಾಡೋದಾಗ, ಅಸೂಯೆಯಿಂದ ಮಾತನಾಡ್ತಾ ಇದ್ರೆ ಅಂತವ್ರ ಜೊತೆ ಆದಷ್ಟು ಕಡಿಮೆ ವ್ಯವಹಾರಗಳನ್ನ ಇಟ್ಕೊಳ್ಳಿ, ಕಡಿಮೆ ಬಂಧುತ್ವವನ್ನ ಇಟ್ಕೊಳ್ಳಿ. ಅಂದ್ರೆ ಎಲ್ಲರ ಜೊತೆ ಅಥವಾ ನೀವು ಅದನ್ನ ಪಾಸಿಟಿವ್ ಆಗಿ ಮಾತನಾಡುವ ರೀತಿನಲ್ಲಿ ಅವರನ್ನ ಪರಿವರ್ತಿಸಬಹುದು. ಆದಷ್ಟು ಒಳ್ಳೇದಕ್ಕೋಸ್ಕರ ಸಮಯವನ್ನು ಮೀಸಲಾಗಿಡಿ, ಒಳ್ಳೇದನ್ನೇ ಪಡ್ಕೊಳ್ಳಿ. ಹಣ ಇಲ್ಲ ಅಂತ ಕೊರಗೋದಕ್ಕಿಂತ ಹಣವನ್ನ ಪಡೆಯುವಂಥದ್ದಕ್ಕೆ ಏನೇನು ಮಾಡ್ಬೇಕು, 1 ರೂಪಾಯಿ ಖರ್ಚಿಲ್ಲದೆ ಈ ತರದೆಲ್ಲವನ್ನ ಮಾಡಿ ಎಷ್ಟು ಒಳ್ಳೇದಾಗುತ್ತೆ. ಜೊತೆಗೆ ಈ ಹೋದಂತ ಜಾಗದಲ್ಲಿ ಸಿಗ್ತಕ್ಕಂತಹ ವ್ಯಕ್ತಿಗಳ ಜೊತೆ ಒಡನಾಟ ತುಂಬಾ ಮೃದುವಾಗಿರ್ಲಿ, ಖುಷಿಯಾಗಿರ್ಲಿ, ಎಲ್ಲರ ಜೊತೆ ಒಳ್ಳೆ ರೀತಿನಲ್ಲಿ ಮಾತನಾಡಿ. ಆವಾಗ ನೋಡಿ ಎಷ್ಟು ಒಳ್ಳೇದಾಗುತ್ತೆ ಅಂತ ಹೇಳಿ. ಇದ್ಯಾವುದಕ್ಕೂ 1 ರೂಪಾಯಿ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಅರ್ಥ ಮಾಡ್ಕೊಂಡು ಇದನ್ನ ಮಾಡಿ ಒಳ್ಳೇದನ್ನ ಮಾಡ್ಕೊಳ್ಬಹುದು.